Hi friends, ಈ ವಿಡಿಯೋದಲ್ಲಿ ಮಾತನಾಡೋಣ Game of Thrones season six episode number six. Episode ಶುರುವಾಗುತ್ತೆ ಬಿಯಾಂಡ್ the wall ಅಲ್ಲಿ ಮೀರಾ ತನ್ನ ಎನರ್ಜಿಗಿಂತ ಜಾಸ್ತಿನೇ ಬ್ರ್ಯಾನ್ ಅನ್ನು ಎಳೆದುಕೊಂಡು ವಾಲ್ ಕಡೆಗೆ ಸಾಗುತ್ತಿದ್ದಾಳೆ. ಬ್ರ್ಯಾನ್ ಇನ್ನು ವಿಷನ್ಸ್ ಅಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಏನೇನಾಗಿದೆ, ಯಾರ್ಯಾರು ಏನೇನು ಮಾಡಿದ್ದಾರೆಂದು ನೋಡುತ್ತಿದ್ದಾನೆ. ಈತನಿಗೆ ವಿಷನ್ಸ್ ಅಲ್ಲಿ ಮ್ಯಾಡ್ ಕಿಂಗ್ ಬಾರಂದೆ ಮಾಲ್ ಅಂತ ಹೇಳಿದ್ದು, ತಂದೆ ನೆಸ್ಟಾರ್ಕರನ್ನು ಸಾಯಿಸಿದ್ದು, ಜಮಿ ಇವನನ್ನು ಮೇಲಿಂದ ತಡೆದ್ದು, ಕಿಂಗ್ಸ್ ಲ್ಯಾಂಡಿಂಗ್ ಮೇಲೆ ಡ್ರ್ಯಾಗನ್ ಹಾರಾಡಿದ್ದು ಪ್ರತಿಯೊಂದನ್ನು ತಿಳಿಯುತ್ತಾನೆ. ಕೊನೆಗೆ ಮೀರಾ ಸುಸ್ತಾಗಿ ಇವಳು ಕೂಡ ಮರದ ಕೆಳಗೆ ಬಂದು ಕುಳಿತುಕೊಳ್ಳುತ್ತಾಳೆ. ಬ್ರಾನ್ ಕಣ್ಣು ತೆಗೆದು ಮೀರಾಗೆ ಹೇಳುತ್ತಾನೆ, ವೈಟ್ಸ್ ನಮ್ಮ ಕಡೆಗೆ ಬರುತ್ತಿವೆ ಎಂದು. ವೈಟ್ಸ್ ಇವರ ಹತ್ತಿರ ಬಂದಾಗ ಮೀರಾ ಅಳುತ್ತಾ, ನಾನು ನಿನ್ನನ್ನು ಉಳಿಸಿಕೊಳ್ಳಲಾಗುತ್ತಿಲ್ಲ, ಸಾರಿ ಎಂದು ಹೇಳುತ್ತಾಳೆ. ಆಗ ಅಚಾನಕ್ಕಾಗಿ ಒಬ್ಬ ವ್ಯಕ್ತಿ ಇಲ್ಲಿ ಪ್ರತ್ಯಕ್ಷವಾಗುತ್ತಾನೆ. ಇವನು ಇಲ್ಲಿರುವ ಕೆಲವು ವೈಟ್ಸ್ಗಳಿಗೆ ಬೆಂಕಿ ಹಚ್ಚಿ ಮೀರಾ ಮತ್ತು ಬ್ರಾನ್ ಅನ್ನು ತನ್ನ ಕುದುರೆ ಮೇಲೆ ಕೂರಿಸಿ ಇಲ್ಲಿಂದ ದೂರ ಓಡಿ ಹೋಗುತ್ತಾನೆ. ಈ ವೈಟ್ಸ್ಗಳ ದೇಹದಲ್ಲಿ ನೀರಿನ ಅಂಶವೆಂಬುದೇ ಇರುವುದಿಲ್ಲ, ಬ್ಲಡ್ ಇರುವುದಿಲ್ಲ. ಒಣ ಕಟ್ಟಿಗೆ ಥರ ಇರುವ ಇವರ ಬಾಡಿಗಳಿಗೆ ಬೆಂಕಿ ಸ್ವಲ್ಪ ಟಚ್ ಆದರೆ ಸಾಕು, ಹೊತ್ಕೊಂಡು ಉರಿಯುತ್ತದೆ. ಈ ವ್ಯಕ್ತಿ ದೂರ ಓಡಿ ಹೋಗಿ ಒಂದು ವಿಶಾಲವಾದ ಸ್ಥಳ ನೋಡಿ ಬ್ರ್ಯಾನ್ ಮತ್ತು ಮೀರಾಗೆ ಬಿಸಿ ಬಿಸಿ ಆಹಾರ ಒದಗಿಸುತ್ತಾನೆ. ಮೀರಾ ಈ ವ್ಯಕ್ತಿಗೆ ಕೇಳುತ್ತಾಳೆ, ನೀವು ಯಾರು, ನಮ್ಮನ್ನು ಹೇಗೆ ಹುಡುಕಿದಿರಿ ಎಂದು. ಅದಕ್ಕೆ ಈ ವ್ಯಕ್ತಿ, ನನ್ನನ್ನು ನಿಮ್ಮ ಬಳಿ ತ್ರೀ ಡ್ರಿವನ್ ಕಳುಹಿಸಿದ್ದಾರೆಂದು. ಮೀರಾ ಹೇಳುತ್ತಾಳೆ, ತ್ರೀ ಡ್ರಿವನ್ ಗುಹೆಯಲ್ಲಿ ಸಾವನ್ನಪ್ಪಿದ್ದಾರೆಂದಾಗ ಈ ವ್ಯಕ್ತಿ ಹೇಳುತ್ತಾನೆ, ತ್ರೀ ಡ್ರಿವನ್ ಸತ್ತಿದ್ದಾರೆ, ಅವರು ಮತ್ತೆ ಹುಟ್ಟಿ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಬಹುಶಃ ಬ್ರ್ಯಾನ್ನೇ ಇವರ ಮಾತನ್ನು ಅರ್ಥ ಮಾಡಿಕೊಂಡು ತಾನು ಈಗ ಪಾಸ್ಟ್ಗೆ ಹೋಗಿ ವಿಷನ್ಸ್ ಅಲ್ಲಿ ಬೆಂಜನನ್ನು ಹುಡುಕಿ ಇವರನ್ನು ಇಲ್ಲಿಗೆ ಬರಲು ಆರ್ಡರ್ಸ್ ಕೊಟ್ಟಿರಬಹುದು. ಎಲ್ಲ ಟೈಮ್ ಟ್ರಾವೆಲ್. ಸದ್ಯಕ್ಕೆ ಬ್ರ್ಯಾನ್ಗೆ ಇನ್ನೂ ಇವರ್ಯಾರೆಂದು ಗೊತ್ತಿಲ್ಲ. ನೀವ್ಯಾರೆಂದು ಕೇಳಿದಾಗ ಈ ವ್ಯಕ್ತಿ ತನ್ನ ಮುಖ ತೋರಿಸುತ್ತಾನೆ. ಆಗ ನಮಗೆ ಗೊತ್ತಾಗುತ್ತದೆ ಇವರು ಬೆಂಜನ್ ಸ್ಟಾರ್ಕ್ ಎಂದು. ಇವರು ನೆಡ್ ಸ್ಟಾರ್ಕರ ಸಹೋದರ. ಸೀಸನ್ ಒನ್ನಲ್ಲೇ ಇವರು ಒಥಾರ್ ಮತ್ತು ಜಾಫರ್ ಎಂಬ ಇಬ್ಬರು ನೈಟ್ಸ್ ವಾಚ್ ಜೊತೆಗೂಡಿ ಪೆಟ್ರೋಲಿಂಗ್ ಅಂತ ಬಿಯಾಂಡ್ the ವಾಲ್ಗೆ ಹೋಗಿದ್ದರು. ಆಗ ಇವರ ಮೇಲೆ ವೈಟ್ ವಾಕರ್ಸ್ಗಳ ದಾಳಿಯಾಗುತ್ತದೆ. ಇದರಲ್ಲಿ ಆಥರ್ ಮತ್ತು ಜಾಫರರ ಡೆಡ್ ಬಾಡೀಸ್ ಜಾನ್ ಸ್ನೋಗೆ ಸಿಗುತ್ತದೆ. ಆದರೆ ಬೆಂಜನರ ಯಾವ ಸುಳಿವು ಸಿಕ್ಕಿರುವುದಿಲ್ಲ. ವೈಟ್ ವಾಕರ್ಸ್ ಇವರ ಎದೆ ಭಾಗಕ್ಕೆ ಡ್ರ್ಯಾಗನ್ ಗ್ಲಾಸ್ ಅನ್ನು ಎರಿದು ಇವರನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗಿದ್ದರು. ಬೆಂಜನ್ ಇನ್ನೇನೋ ವೈಟ್ ವಾಕರ್ನಾಗಿ ಪರಿವರ್ತನೆ ಆಗುವುದರೊಳಗೆ childrens of the forest immediate ಆಗಿ ಇವರಿರುವ ಸ್ಥಳಕ್ಕೆ ಬಂದು ಇವರ ಎದೆ ಭಾಗದಲ್ಲಿದ್ದಂತಹ ಡ್ರ್ಯಾಗನ್ ಗ್ಲಾಸ್ ಅನ್ನು ಆಚೆ ತೆಗೆದಿದ್ದರು. ಆಗಿಂದ ಇವರು ಅರ್ಧ ಜಾಂಬಿ ಅರ್ಧ ಮನುಷ್ಯರಾಗಿದ್ದಾರೆ. ಯಾಕೋ ಪುಣ್ಯ, ಇವರು ಮನುಷ್ಯರಿಗಾಗಿ ಹೋರಾಡುತ್ತಿದ್ದಾರೆ. Game Of Thrones ಪುಸ್ತಕದಲ್ಲಿ ಇವರಿಗೆ ಕೋಲ್ಡ್ ಹ್ಯಾಂಡ್ ಎಂತಲೂ ಕರೆಯುತ್ತಾರೆ. ಪುಸ್ತಕದ ಕಥೆಯಲ್ಲಿ ಇವರು ಸ್ಯಾಮ್ ಮತ್ತು ಗಿಲ್ಲಿಯನ್ನು ವಾಲ್ ಕಡೆಗೆ ಸೇಫ್ ಆಗಿ ಕಳುಹಿಸಲು ಸಹಾಯ ಮಾಡಿರುತ್ತಾರೆ. ಇದನ್ನೆಲ್ಲ ಟಿವಿ ಶೋ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಬೆಂಜನ್ ಬ್ರ್ಯಾನ್ಗೆ ಹೇಳುತ್ತಾರೆ, Night King army wall cross ಮಾಡಿ ಸೆವೆನ್ ಕಿಂಗ್ಡಮ್ಸ್ ಒಳಗೆ ಬರುವುದರೊಳಗೆ ನೀನು ತ್ರೀ ಐಡ್ ರೇವನಿನ ಈ ಪವರ್ ಅನ್ನು ಕಂಟ್ರೋಲ್ ಮಾಡುವುದನ್ನು ಕಲಿಯಬೇಕು, ಸಿದ್ಧನಾಗಬೇಕು, ಬಹಳಷ್ಟು ವಿಷಯಗಳನ್ನು ತಿಳಿದುಕೊಳ್ಳಬೇಕೆಂದು ಹೇಳುತ್ತಿದ್ದಾರೆ.
ಬ್ರೌಸಲ್ಲಿ ಆರ್ಯ ಇನ್ನೂ ಅದೇ ನಾಟಕ ಮಂಡಳಿಯಲ್ಲಿ ಇದ್ದಾಳೆ. ಇಲ್ಲಿ ನಡೆಯುತ್ತಿರುವ ನಾಟಕದ ಹೆಸರು the bloody hand. Hand of the king ಆಗಿದ್ದ ಟೀರಿಯನ್ ಎಷ್ಟು ನೀಚ ಕ್ರೂರಿ ರಾಕ್ಷಸನೆಂದು ಈ ನಾಟಕದಲ್ಲಿ ತೋರಿಸಲಾಗಿದೆ. ನಿಜ ಜೀವನದಲ್ಲಿ ನಾವು ಹಳೆ ಕಥೆಗಳನ್ನು ಕೇಳಿದ್ದೇವೆ, ಹಿಸ್ಟರಿ ಓದಿದ್ದೇವೆ, ಆದರೆ ಅವುಗಳಲ್ಲಿ ಎಷ್ಟು ನಿಜಾಂಶವಿದೆ ಎಂದು ಗೊತ್ತಿಲ್ಲ. ನಡೆದು ಹೋದ ಹಳೆಯ ಕಥೆಗಳು ಒಬ್ಬರ ಬಾಯಿಂದ ಮತ್ತೊಬ್ಬರ ಬಾಯಿಗೆ ಬರುವವರೆಗೂ ಕಥೆಗಳು ಟ್ವಿಸ್ಟ್ ಆಗುತ್ತವೆ. ನಮಗೆ ನೆಡ್ ಸ್ಟಾರ್ಕ್, ಟೀರಿಯನ್, ಸರ್ಸಿ, ಜಾಫ್ರಿ ಇವರೆಲ್ಲರೂ ಹೇಗಿದೆ ಎಂದು ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಈ ನಾಟಕ ಮಂಡಳಿಯವರು ಎಲ್ಲ ಉಲ್ಟಪಲ್ಟ ಮಾಡಿದ್ದಾರೆ. ಈ ನಾಟಕದಲ್ಲಿ ಸರ್ಸಿ ತುಂಬ ಒಳ್ಳೆಯ ಮನಸ್ಸಿನವಳು, ಜಾಫ್ರಿ ಅಪರಂಜಿ ಒಳ್ಳೆಯ ಹುಡುಗ, ಟೀರಿಯನ್ ಒಬ್ಬ ಮಹಾರಾಕ್ಷಸನಾಗಿ ತೋರಿಸಿದ್ದಾರೆ. ಜಾಫ್ರಿಯನ್ನು ವಿಷ ಬೆರೆಸಿ ಸಾಯಿಸಿದ್ದು ಬೇರೆ ಯಾರೋ, ಆದರೆ ಈ ನಾಟಕದಲ್ಲಿ ಟೀರಿಯನ್ನೇ ಕಿಂಗ್ ಜಾಫ್ರಿ ವಿಷ ಬೆರೆಸಿ ಸಾಯಿಸಿದ್ದಾನೆಂದು ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ಜಾಫ್ರಿ ಪಾಯ್ಸನ್ನಿಂದ ಸಾಯುವ ಈ ಸೀನ್ ನೋಡಿ ಆರ್ಯ ನಗುತ್ತಾಳೆ. ತಾಯಿ ಪಾತ್ರ ಮಾಡಿದ ಲೇಡಿ ಕ್ರೇನ್ನ ಆಕ್ಟಿಂಗ್ ನೋಡಿ ಆರ್ಯ ಬಿದ್ದು ಹೋಗುತ್ತಾಳೆ. ಅಂದ್ರೆ ಲೇಡಿ ಕ್ರೇನ್ ಅಷ್ಟು ಚೆನ್ನಾಗಿ ನಡೆಸುತ್ತಿದ್ದಾಳೆ. ನಾಟಕ ರನ್ನಿಂಗ್ ಇರುವಾಗ ಆರ್ಯ ಬ್ಯಾಕ್ ಸ್ಟೇಜ್ಗೆ ಬಂದು ಲೇಡಿ ಕ್ರೇನ್ ಕುಡಿಯುವ ರಮ್ ಬಾಟಲ್ಗೆ ಜಗನ್ ಕೊಟ್ಟಂತಹ ಪಾಯ್ಸನ್ ಅನ್ನು ಇದರಲ್ಲಿ ಮಿಕ್ಸ್ ಮಾಡುತ್ತಾಳೆ. ಆರ್ಯ ಇಲ್ಲಿಂದ ಹೊರಗೆ ನಡೆಯುವಾಗ ಲೇಡಿ ಕ್ರೇನ್ ಇವಳನ್ನು ತಡೆಯುತ್ತಾಳೆ. ಲೇಡಿ ಕ್ರೇನ್ ಆಕ್ಟ್ ಮಾಡುವಾಗ ಆರ್ಯಳನ್ನು ಕಳೆದ ಮೂರು ದಿನಗಳಿಂದಲೂ ನೋಡುತ್ತಿದ್ದಾಳೆ. ಲೇಡಿ ಕ್ರೇನ್ ಆರ್ಯ ಹೇಳುತ್ತಾಳೆ, ನಿನಗೆ ನಾಟಕ ಎಂದರೆ ಇಷ್ಟನಾ? ನನಗೂ ನಾಟಕ ಎಂದರೆ ತುಂಬಾ ಇಷ್ಟ. ನಾನು ಕೂಡ ನಿನ್ನ ವಯಸ್ಸಿನಲ್ಲಿದ್ದಾಗ ನಿನ್ನ ಹಾಗೇನೆ ದುಡ್ಡು ಕೊಡದೆ ಕಂಪೌಂಡ್ ಹಾರಿ ನಾಟಕ ನೋಡುತ್ತಿದ್ದೆ. ನೋಡ ನೋಡುತ್ತಾ ನನಗೆ ನಾಟಕ ಮಂಡಳಿಯವರ ಪರಿಚಯವಾಯಿತು. ನಾನು ನಾಟಕ ಮಂಡಳಿಗೆ ಸೇರಿ ಈ ಪೊಸಿಷನ್ಗೆ ಬಂದಿದ್ದೇನೆಂದು ಹೇಳುತ್ತಾಳೆ. ಆರ್ಯ ಈ ಲೇಡಿ ಕ್ರೇನ್ಗಳ ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ, ಆದರೆ ಡೈಲಾಗ್ಸ್ಗಳಲ್ಲಿ ಕೆಲವು ಬದಲಾವಣೆಗಳಾಗಬೇಕೆಂದು ಸಜೆಸ್ಟ್ ಮಾಡುತ್ತಾಳೆ. ಕ್ವೀನ್ ಸರ್ಸಿ ಮಗ ಸತ್ತಾಗ ಬರೀ ಕಣ್ಣೀರು ಹಾಕಿದ್ದಷ್ಟೇ ಅಲ್ಲ, ಮಗನ ಸಾವಿಗೆ ರಿವೆಂಜ್ ತೆಗೆದುಕೊಳ್ಳಬೇಕೆನ್ನುವ ಸಿಟ್ಟನ್ನು ಇಲ್ಲಿ ನೆನಪಿಸುತ್ತಾಳೆ. ಲೇಡಿ ಕ್ರೇನ್ ಆರ್ಯಳನ್ನು ನೀನು ನಮ್ಮ ಜೊತೆ ಆಕ್ಟ್ ಮಾಡೋಕೆ ಇಷ್ಟವಿದ್ರೆ ಬರಬಹುದು, ನಾನಿದ್ದೀನಿ ಎಂದಾಗ ಆರ್ಯ ಏನು ಮಾತನಾಡದೆ ಇಲ್ಲಿಂದ ಹೊರಟೋಗುತ್ತಾಳೆ. ನಂತರ ಲೇಡಿ ಕ್ರೇನ್ ತನ್ನ ಡೈರೆಕ್ಟರ್ಗೆ ನನ್ನ ಡೈಲಾಗಲ್ಲಿನ ಬದಲಾವಣೆ ಆಗಬೇಕೆಂದು ಹೇಳಿದಾಗ ಡೈರೆಕ್ಟರ್ ನನಗೆ ಬುದ್ಧಿಮಾತನ್ನು ಹೇಳುವಷ್ಟು ದೊಡ್ಡವಳಾದೀಯಾ, ನನ್ನ ಸ್ಕ್ರಿಪ್ಟ್ ಸರಿಯಾಗಿದೆ ಎಂದು ವಾದ ಮಾಡುತ್ತಾನೆ. ಲೇಡಿ ಕ್ರೇನ್ ಸ್ಟೋರಿಯನ್ನು ಮತ್ತಷ್ಟು ಇಂಪ್ರೂವ್ಮೆಂಟ್ ಮಾಡಲು ಡೈರೆಕ್ಟರ್ ಒಪ್ಪುವುದಿಲ್ಲ. ಅದೇ ಬೇಜಾರಿನಿಂದ ಲೇಡಿ ಕ್ರೇನ್ ರಮ್ ಕುಡಿಯುತ್ತಿರುವಾಗ ಆರ್ಯ ಓಡಿ ಬಂದು ಲೇಡಿ ಕ್ರೇನ್ ಹಿಡಿದಿರುವ ಕಪ್ಪನ್ನು ಕೆಳಗೆ ಬೀಳಿಸಿ ಬಿಯಾಂಕಾ ಕಡೆಗೆ ಕೈ ಮಾಡಿ ತೋರಿಸಿ ಹೇಳುತ್ತಾಳೆ, ಇವಳಿಂದ ಹುಷಾರಾಗಿರಿ, ಇವಳು ನಿಮ್ಮನ್ನು ಕೊಲ್ಲಲು ಸುಪಾರಿ ಕೊಟ್ಟಿದ್ದಾಳೆಂದು ನಿಜ ಹೇಳಿ ಹೊರಡುತ್ತಾಳೆ.
Careful of that one. She wants you dead.
ವೇಫ್ ಆರ್ಯ ಮೇಲೆ ಮೊದಲಿನಿಂದಾನೂ ಕಣ್ಣಿಟ್ಟಿರುತ್ತಾಳೆ. ಆರ್ಯ ಫೇಸ್ಲೆಸ್ ಮ್ಯಾನ್ ಹೆಸರಿಗೆ ಕಳಂಕ ತಂದಿದ್ದಾಳೆ. ಸುಪಾರಿ ಕೊಟ್ಟಂತಹ ಬಿಯಾಂಕ ಹೆಸರನ್ನು ಇಲ್ಲಿ ಬಹಿರಂಗ ಮಾಡಿದ್ದನ್ನು ವೇಫ್ ಜಖನ್ಗೆ ತಿಳಿಸುತ್ತಾಳೆ. ಜಖನ್ ದುಃಖಿಯಾಗುತ್ತಾನೆ. ಅವಳು ಟ್ಯಾಲೆಂಟೆಡ್ ಹುಡುಗಿ, ಅವಳು ಮಾಡಿದ್ದು ಸರಿಯಲ್ಲ, ಈಗ ಅವಳ ಕತೆ ಮುಗಿಸು ಎಂದು ಹೇಳುತ್ತಾನೆ. ವೇಫ್ಗೂ ತುಂಬಾ ದಿನಗಳಿಂದ ಇದೇ ಆಸೆ ಇತ್ತು. ಆರ್ಯನನ್ನು ಕೊಲ್ಲುವುದಕ್ಕೆ ಇವಳು ಹ್ಯಾಪಿಯಾಗಿ ಸ್ವೀಕರಿಸಿ ಇಲ್ಲಿಂದ ಹೊರಡುತ್ತಾಳೆ. ಆರ್ಯಗೂ ಈಗ ಗೊತ್ತಾಗಿದೆ ತಾನು ಫೇಸ್ಲೆಸ್ ಮ್ಯಾನ್ರಿಂದ ಕೊಲ್ಲಲ್ಪಡುತ್ತೇನೆಂದು ಅರಿತು ಇವಳು ತಾನಿನ್ನೂ ಹೊಸದಾಗಿ ಇಲ್ಲಿಗೆ ಬಂದಾಗ ಬಚ್ಚಿಟ್ಟಂತಹ ನೀಡಲ್ ಖಡ್ಗವನ್ನು ಮರಳಿ ತೆಗೆದುಕೊಂಡು ಒಂದು ಚಿಕ್ಕ ರೂಮ್ಗೆ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾಳೆ.
ಸ್ಯಾಮ್ಯುಯಲ್ ಮತ್ತು ಗಿಲ್ಲಿ ಹಾರ್ನೆಲ್ಗೆ ತಲುಪಿದ್ದಾರೆ. ನಿಮಗೆ ನೆನಪಿರಬಹುದು, ಜಾನ್ ಸ್ನೋ ಸ್ಯಾಮ್ಯುಯಲ್ ಅನ್ನು ಸಿಟಡೆಲ್ಗೆ ಕಳುಹಿಸಿ ಅಲ್ಲಿ ಮೇಸ್ಟರ್ ಪದವಿ ಪೂರ್ಣಗೊಳಿಸಲು. ಇದರಿಂದ ಸ್ಯಾಮ್ಯುಯಲ್ ವಾಲಲ್ಲಿರುವ ರೋಗಿಗಳಿಗೆ ಚಿಕಿತ್ಸೆ ಕೊಡುವುದನ್ನು ಕಲಿಯುತ್ತಾನೆ. ಜೊತೆಗೆ ವೈಟ್ ವಾಕರ್ಸ್ಗಳ ವಿರುದ್ಧ ಹೋರಾಡಲು ಏನಾದರೂ ಸಂಶೋಧನೆ ಮಾಡಲು ಸಿಟಡೆಲ್ನಲ್ಲಿ ಲಕ್ಷಕ್ಕಿಂತ ಅಧಿಕ ಪುಸ್ತಕಗಳು ಲಭ್ಯವಿರುತ್ತವೆ. ಅವುಗಳನ್ನು ಚೆನ್ನಾಗಿ ಓದಿ ಪಾಸ್ ಆಗಿ ಮತ್ತೆ ವಾಲ್ಗೆ ಮೇಸ್ಟರ್ ಆಗಿ ಬರಲು ಹೊರಟಿದ್ದಾನೆ. ಸಿಟಡೆಲ್ನಲ್ಲಿ ಹೆಂಗಸರಿಗೆ ಅಲೋ ಇಲ್ಲ. ಗಿಲ್ಲಿ ಅಲ್ಲಿ ಉಳ್ಕೊಳ್ಳೋಕೆ ಸರಿಯಲ್ಲ ಎಂದು ತಿಳಿದು ಸ್ಯಾಮ್ ಗಿಲ್ಲಿಯನ್ನು ಸ್ವಲ್ಪ ದಿನದ ಮಟ್ಟಿಗೆ ತನ್ನ ಮನೆಯಲ್ಲಿ ಬಿಟ್ಟು ಹೋಗಲು ಇಲ್ಲಿಗೆ ಬಂದಿದ್ದಾನೆ. ಸ್ಯಾಮ್ ಗಿಲ್ಲಿಗೆ ತನ್ನ ಪರಿವಾರದವರಿಗೆ ಒಂದು ಸುಳ್ಳನ್ನು ಹೇಳಬೇಕೆಂದು ಹೇಳುತ್ತಾನೆ. ಗಿಲ್ಲಿಯ ಮಗು ಸ್ಯಾಮ್ನ ಮಗು ಅಂತ ಹೇಳಿದರೆ ಸ್ಯಾಮ್ನ ತಂದೆ ತಾಯಿ ಇವಳನ್ನು ಮತ್ತು ಈಕೆಯ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಹೇಳಿ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಗಿಲ್ಲಿ ಒಬ್ಬಳು ವೈಲ್ಡ್ಲಿಂಗ್ ಎಂದು ಯಾರಿಗೂ ಗೊತ್ತಾಗಬಾರದು, ಎಸ್ಪೆಷಲಿ ರೆನೆಂಟ್ ಅಲ್ಲಿ ಎಂದು ಹೇಳುತ್ತಾನೆ. ಇವರಪ್ಪ ರೆನೆಂಟ್ ಅಲ್ಲಿ ಒಬ್ಬ ಹಠಮಾರಿ ವ್ಯಕ್ತಿ. ಇವರು ತಮ್ಮ ದೇಶ ಭಾಷೆಗೆ ತುಂಬಾ ರೆಸ್ಪೆಕ್ಟ್ ಕೊಡುವವರು. ತಮ್ಮ ಮನೆಗೆ ವೈಲ್ಡ್ಲಿಂಗ್ ಹೆಣ್ಣು ಬಂದಿದ್ದಾಳೆ ಎಂದು ಗೊತ್ತಾದರೆ ಇವರು ತುಂಬಾ ಸಿಟ್ಟಾಗುತ್ತಾರೆ ಎಂದು ಹೇಳಿ ಅರಮನೆಯೊಳಗೆ ಬರುತ್ತಾರೆ. ಇವರು ಬಂದ ತಕ್ಷಣ ಸ್ಯಾಮ್ಯಲ್ನ ತಾಯಿ ಮತ್ತು ಸಹೋದರಿ ಸ್ಯಾಮ್ ಮತ್ತು ಗಿಲ್ಲಿಯನ್ನು ತುಂಬಾ ಹ್ಯಾಪಿಯಾಗಿ welcome ಮಾಡುತ್ತಾರೆ. ಗಿಲ್ಲಿ ಈ ಮಗು ನಿಮ್ಮ ಮೊಮ್ಮಗ ಎಂದಾಗ ಸ್ಯಾಮ್ನ ತಾಯಿ ಮತ್ತಷ್ಟು ಹ್ಯಾಪಿ ಆಗುತ್ತಾಳೆ. ಸ್ಯಾಮ್ನ ಸಹೋದರಿ ಟಾಲಾ ಗಿಲ್ಲಿಯನ್ನು ಒಳಗೆ ಕರೆದೊಯ್ಯುತ್ತಾಳೆ. ನೀವು ಹಳೆಯ ಬಟ್ಟೆಗಳನ್ನು ಧರಿಸಿದ್ದೀರಾ, ನನ್ನ ಬಳಿ ಇರುವ ಹೊಸ ಬಟ್ಟೆಗಳನ್ನು ನಿಮಗೆ ಕೊಡುತ್ತೇನೆ ಎಂದು ಹೇಳಿ ಇವಳಿಗೋಸ್ಕರ ಒಂದು ಸಪರೇಟ್ ರೂಮ್ ಏರ್ಪಡಿಸುತ್ತಾಳೆ. ನಂತರ ಗಿಲ್ಲಿ ತನ್ನ ಹೊಸ ಡ್ರೆಸ್ ಅಲ್ಲಿ ಆಚೆ ಬಂದಾಗ ಸ್ಯಾಮ್ ಇವಳನ್ನೇ ನೋಡುತ್ತಾ ಇವಳ ಸೌಂದರ್ಯವನ್ನು ಹೊಗಳುತ್ತಾನೆ. ರಾತ್ರಿ ವೇಳೆ ಎಲ್ಲರೂ ಊಟ ಮಾಡುತ್ತಿರುತ್ತಾರೆ. ಸ್ಯಾಮ್ಯಲ್ ಇಲ್ಲಿಗೆ ಬಂದಿದ್ದು ರ್ಯಾಂಡಲ್ಗೆ ಸ್ವಲ್ಪನೂ ಇಷ್ಟವಿರುವುದಿಲ್ಲ. ರ್ಯಾಂಡಲ್ಗೆ ತನ್ನ ದೊಡ್ಡ ಮಗ ಯೋಧನಾಗಬೇಕು, ಬಲಶಾಲಿಯಾಗಿರಬೇಕೆಂದು ತುಂಬಾ ಎಕ್ಸ್ಪೆಕ್ಟ್ ಇಟ್ಟುಕೊಂಡಿರುತ್ತಾರೆ. ಆದರೆ ಸ್ಯಾಮ್ ಹಾಗಾಗಲಿಲ್ಲ. ಈತನ ತಮ್ಮ ಡಿಕಾನ್ ಸ್ಯಾಮ್ ಹಾಗೆ ಅಲ್ಲ. ಇವನೊಬ್ಬ ಎಕ್ಸಲೆಂಟ್ ಸೋರ್ಟ್ಸ್ಮ್ಯಾನ್. ತಂದೆ ಏನು ಹೇಳ್ತಾರೋ ಹಾಗೆ ಮಾಡುವವನು, ತಂದೆಗೆ ತಕ್ಕ ಮಗನಾಗಿರುತ್ತಾನೆ. ಅದಕ್ಕಾಗಿ ರ್ಯಾಂಡಲ್ ಸ್ಯಾಮ್ಯುಯಲ್ ಒಬ್ಬ ಅಪ್ರಯೋಜಕ ಮಗ, ಕೆಲ್ಸಕ್ಕೆ ಬಾರದವನು, ಇವನು ತನ್ನ ಆಸ್ತಿಗೆ ಹಕ್ಕುದಾರ ಆಗಬಾರ್ದೆಂದು ತಂದೆನೇ ಸ್ಯಾಮ್ ಅನ್ನು ವಾಲ್ಗೆ ಸೇರಿಸಿರುತ್ತಾರೆ. ಎಷ್ಟೋ ದಿನಗಳ ನಂತರ ಸ್ಯಾಮ್ ತನ್ನ ತಂದೆ ಮುಂದೆ ಕುಳಿತು ಊಟ ಮಾಡುತ್ತಿದ್ದಾನೆ. ರ್ಯಾಂಡಲ್ ಟಾರ್ಲಿ ಇನ್ನೂ ಅದೇ ಹಳೆಯ ಮಾತುಗಳಿಂದ ಇವನನ್ನು ನೋಯಿಸುತ್ತಾರೆ. ನೀನು ವಾಲ್ಗೆ ಹೋಗಿ ಏನಾದರೂ ಬದಲಾಗುತ್ತೀಯ ಎಂದು ಅಂದುಕೊಂಡಿದ್ದೆ, ಆದರೆ ನೀನು ಫ್ಯಾಟ್ ಆಗೇ ಇದ್ದೀಯ ಎಂದು ಚುಚ್ಚಿ ಚುಚ್ಚಿ ಮಾತಾಡುತ್ತಾರೆ. ಇದೆಲ್ಲ ಗಿಲ್ಲಿಗೆ ಇಷ್ಟವಾಗುವುದಿಲ್ಲ. ಗಿಲ್ಲಿ ರ್ಯಾಂಡಲ್ಗೆ ಹೇಳುತ್ತಾಳೆ, ಸ್ಯಾಮ್ ಕೂಡ ಒಬ್ಬ ಫೈಟರ್, ಇವನಲ್ಲೂ ಧೈರ್ಯ ಶಕ್ತಿಯೂ ಇದೆ. ಸ್ಯಾಮ್ ಒಬ್ಬ ಥೆನ್ ಮತ್ತು ವೈಟ್ ವಾಕರ್ಸ್ ಅನ್ನು ಸಾಯಿಸಿದ್ದಾನೆ, ಬಿಯಾಂಡ್ the wall ಅಲ್ಲಿ ನನ್ನನ್ನು ರಕ್ಷಿಸಿದ್ದಾನೆಂದು ಬಾಯ್ತಪ್ಪಿ ಹೇಳಿಬಿಡುತ್ತಾಳೆ. ಇವರಿಬ್ಬರ ಮೊದಲ ಭೇಟಿ ಬಿಯಾಂಡ್ the wall ಎಲ್ಲ ಆಗಿದ್ದರೆಂದರೆ ಇವಳು ವೈಲ್ಡ್ಲಿಂಗ್ಸ್ ಎಂದು ರ್ಯಾಂಡಲ್ ತಿಳಿದುಕೊಂಡು ಸ್ಯಾಮ್ಗೆ ಇನ್ನಷ್ಟು ಬೈಯುತ್ತಾರೆ. ನನ್ನ ಮರ್ಯಾದೆನ ಬೀದಿ ಪಾಲ್ ಮಾಡೋಕ್ಕಿಂತಾನೆ ನೀನು ಇಲ್ಲಿಗೆ ಬಂದಿದ್ದೀಯಾ ಎಂದು ಬೈಯುವಾಗ ಸ್ಯಾಮ್ನ ತಾಯಿ ಕೋಪದಿಂದ ರ್ಯಾಂಡಲ್ಗೆ ಬೈಯುತ್ತಾಳೆ. ಎಷ್ಟೋ ದಿನಗಳ ಮೇಲೆ ಮಗ ಮನೆಗೆ ಬಂದಿದ್ದಾನೆ, ಚೆನ್ನಾಗಿ ಟ್ರೀಟ್ ಮಾಡೋದು ಬಿಟ್ಟು ಎಂದು ಹೇಳಿ ನಿಮ್ಮ ಮರ್ಯಾದೆ ಅವನು ತೆಗೆಯುತ್ತಿಲ್ಲ, ನಿಮ್ಮ ಮರ್ಯಾದೆಯನ್ನ ನೀವೇ ಕಳೆದುಕೊಳ್ಳುತ್ತಿದ್ದೀರಾ ಎಂದು ಹೇಳಿ ಗಿಲ್ಲಿ ಮತ್ತು ಸ್ಯಾಮ್ ಅನ್ನು ಇಲ್ಲಿಂದ ಕರೆದುಕೊಂಡು ಎದ್ದು ಹೋಗುತ್ತಾರೆ. ನೆಕ್ಸ್ಟ್ ಸೀನಲ್ಲಿ ಸ್ಯಾಮ್ಯುಯಲ್ ಗಿಲ್ಲಿಯನ್ನು ಇಲ್ಲೇ ಬಿಟ್ಟು ಸಿಟಡೆಲ್ಗೆ ಹೋಗುತ್ತೇನೆಂದು ಹೇಳಿ ಆಚೆ ಹೊರಡುತ್ತಾನೆ. ಕೆಲವೇ ನಿಮಿಷಗಳಲ್ಲಿ ಮತ್ತೆ ವಾಪಸ್ ಬಂದು ಗಿಲ್ಲಿಯನ್ನು ತನ್ನ ಜೊತೆನೇ ಬರಲು ಹೇಳುತ್ತಾನೆ. ಈಗ ಇವಳನ್ನು ಇಲ್ಲಿ ಬಿಟ್ಟು ಹೋಗಲು ಯೋಗ್ಯವಲ್ಲವೆಂದು ತಿಳಿದು ಸ್ಯಾಮ್ ಇವಳನ್ನು ಕರೆದುಕೊಂಡು ಇಲ್ಲಿಂದ ಹೊರಟು ಹೋಗುತ್ತಾನೆ. ಸ್ಯಾಮ್ ಇಲ್ಲಿಂದ ಹೊರಡುವಾಗ ಟಾರ್ಲಿ ಮನೆತನದ ವಂಶ ಪಾರಂಪರಿಕ ಅಮೂಲ್ಯವಾದ ಖಡ್ಗವನ್ನು ಕದ್ದೊಯ್ಯುತ್ತಾನೆ. ಈ ಖಡ್ಗ ವೆಲೇರಿಯನ್ ಸ್ಟೀಲ್ ಇಂದ ತಯಾರಿಸಲಾಗಿರುತ್ತದೆ. ಖಡ್ಗದ ಹೆಸರು ಹಾರ್ಟ್ಸ್ ಬೇನ್.
ಟ್ವಿನ್ಸ್ ಅಲ್ಲಿ ವಾಲ್ಡರ್ ಫ್ರೇಯರ ಮಕ್ಕಳು ರಿವರನ್ ಕ್ಯಾಸಲ್ ಅನ್ನು ಕಳೆದುಕೊಂಡು ವಾಲ್ಡರ್ ಫ್ರೇ ಮುಂದೆ ಬಂದು ನಿಂತಿದ್ದಾರೆ ಹಾಗೂ ಬ್ಲಾಕ್ ಫಿಶ್ ರಾತ್ರೋರಾತ್ರಿ ಹೇಗೆ ಇವರನ್ನು ಕ್ಯಾಸಲ್ನಿಂದ ಆಚೆ ಹಾಕಿದ್ದಾರೆ ಅಂತಲೂ ತಿಳಿಸುತ್ತಾರೆ. ರಿವರನ್ ಕ್ಯಾಸಲ್ ಇವರಿಗಿಂತ ಜಾಸ್ತಿ ಬ್ಲಾಕ್ ಫಿಶ್ಗೆ ಗೊತ್ತಿದೆ, ಯಾವ್ಯಾವ ಸುರಂಗ ಮಾರ್ಗಗಳು ಎಲ್ಲಿವೆ ಎಂದು ಬ್ಲಾಕ್ ಫಿಶ್ಗೆ ಚೆನ್ನಾಗಿ ಗೊತ್ತಿದೆ ಎಂದು ಇವರು ಹೇಳುತ್ತಿದ್ದಾರೆ. ವಾಲ್ಡರ್ ಫ್ರೇ ತನ್ನ ಮಕ್ಕಳನ್ನು ಸರಿಯಾಗಿ ಒಯ್ಯುತ್ತಿದ್ದಾರೆ. ರೆಡ್ ವೆಡ್ಡಿಂಗ್ ಅಲ್ಲಿ ನಿಮ್ಮ ನಿರ್ಲಕ್ಷ್ಯದಿಂದಾಗಿಯೇ ಅವನು ತಪ್ಪಿಸಿಕೊಂಡನು, ಈಗ ಅವನು ಕ್ಯಾಸಲ್ ಅನ್ನು ತನ್ನ ವಶಕ್ಕೆ ಪಡೆದುಕೊಂಡಿದ್ದಾನೆ. ಆ ಕ್ಯಾಸಲ್ ನನ್ನದು, ಎನಿ ಕಾಸ್ಟ್ ಆ ಕ್ಯಾಸಲ್ ನನಗೆ ಬೇಕು ಎಂದು ವಾಲ್ಡರ್ ಫ್ರೇ ತನ್ನ ಅಳಿಯ ಅಡ್ಮ್ಯೂರ್ ಅನ್ನು ರಿಲೀಸ್ ಮಾಡಿ ಇವನನ್ನು ನಿಮ್ಮ ಮನೆಗೆ ವಾಪಸ್ ಹೋಗುವ ಸಮಯ ಬಂದಿದೆ ಎಂದು ಹೇಳುತ್ತಾನೆ. ಅಂದರೆ ಇಲ್ಲಿ ವಾಲ್ಡರ್ ಫ್ರೇ ಏನೋ ಪ್ಲಾನ್ ಮಾಡುತ್ತಿದ್ದಾನೆ. ಕಿಂಗ್ಸ್ ಲ್ಯಾಂಡಿಂಗ್ ಅಲ್ಲಿ ಕಿಂಗ್ ಟೊಮೆನ್ ಮತ್ತು ಹೈ ಸ್ಪ್ಯಾರೋ ಮಾರ್ಜರಿಯ ವಾಕ್ ಆಫ್ ಅಟೋನ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದಾರೆ. ಫೈನಲಿ ಹೈ ಸ್ಪ್ಯಾರೋ ಕಿಂಗ್ ಟೊಮೆನ್ ಅನ್ನು ಮಾರ್ಜರಿಗೆ ಭೇಟಿಯಾಗಲು ಅನುಮತಿ ಕೊಡುತ್ತಾನೆ. ಟೊಮೆನ್ ಮಾರ್ಜರಿ ಬಳಿ ಬಂದಾಗ ಮಾರ್ಜರಿ ಹೈಸ್ಪ್ಯಾರೋನನ್ನು ತುಂಬಾ ಹೊಗಳುತ್ತಾಳೆ. ಹೈಸ್ಪ್ಯಾರೋನನ್ನು ನಾವೇನೋ ಅಂದುಕೊಂಡಿದ್ವಿ, ಅವರು ತುಂಬಾ ಒಳ್ಳೆಯವರು, ಅವರನ್ನು ನಾವು ನಂಬಬೇಕು ಎಂದು ಅವರ ಬಗ್ಗೆ ಪಾಸಿಟಿವ್ ಆಗಿ ಮಾತನಾಡುತ್ತಾಳೆ. ಮಾರ್ಜರಿ ತನ್ನ ಮನದಾಳದ ಮಾತನ್ನು ಹೇಳುತ್ತಾಳೆ, ನಾನು ಯಾವತ್ತೂ ಬಡವರ ಬಗ್ಗೆ ಯೋಚನೆ ಮಾಡಲಿಲ್ಲ, ಅವ್ರಿಗೆ ಏನು ಕೊಡಬೇಕು ಅದನ್ನು ಕೊಟ್ಟಿಲ್ಲ, ಜಸ್ಟ್ ಜನರ ಸೇವೆ ಮಾಡುತ್ತಿದ್ದೇನೆಂದು ತೋರಿಸಿದ್ದೇನೆ ಅಷ್ಟೇ. ಆದ್ರೆ ಹೈಸ್ಪ್ಯಾರೋ ಅದನ್ನು ಪ್ಯೂರ್ ಹಾರ್ಟ್ ಇಂದ ಪಾಲಿಸುತ್ತಿದ್ದಾರೆಂದಾಗ ಕಿಂಗ್ ಟೊಮೆನ್ ಕೂಡ ಹೌದು, ಹೈಸ್ಪ್ಯಾರೋ ತುಂಬಾ ಒಳ್ಳೆಯವರು ಎಂದು ಹೇಳುತ್ತಾನೆ. ಈಗ ಇವರಿಬ್ಬರನ್ನು ನೋಡುತ್ತಿದ್ದರೆ ಹೈಸ್ಪ್ಯಾರೋ ಏನು ಹೇಳಿದರೂ ಮಾಡುವವರಿದ್ದಾರೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡುತ್ತೇವೆ, ಗ್ರೇಟ್ ಸೆಪ್ಟಾ ಬೇಲರ್ ಮೆಟಲುಗಳ ಮೇಲೆ ಕ್ವೀನ್ ಮಾರ್ಜರಿ ನಿಂತಿರುತ್ತಾಳೆ. ಎದುರುಗಡೆ ಜನತೆ ನಿಂತಿರುತ್ತದೆ. ಹಾಗಿಲ್ಲಿಗೆ ಮಾರ್ಜರಿಯ ತಂದೆ ಮೇಸ್ಟೇರಲ್ ತಮ್ಮ ಸೈನ್ಯದ ಜೊತೆ ಬಂದು ನಿಂತಿರುತ್ತಾರೆ. ಜೆಮಿ ಆಲ್ರೆಡಿ ಇಲ್ಲಿ ಬಂದು ನಿಂತಿರುತ್ತಾನೆ. ಇವರೆಲ್ಲರೂ ಇಲ್ಲಿಗೆ ಬಂದ ಕಾರಣ ಮಾರ್ಜರಿಯ ವಾಕ್ ಆಫ್ ಅಟೋನ್ಮೆಂಟ್ ತಡೆಯಲು ಮತ್ತು ಯಾವುದೇ ಕಾರಣಕ್ಕೂ ಎಂತಹ ಕ್ರಿಟಿಕಲ್ ಕಂಡೀಷನ್ ಆದರೂ ಇವರಿಬ್ಬರನ್ನು ಇಲ್ಲಿಂದ ಕರೆದುಕೊಂಡು ಹೋಗಲು ಇಲ್ಲಿಗೆ ಬಂದಿರುತ್ತಾರೆ. ಸರ್ಸಿಯ ವಾಕ್ ಆಫ್ ಅಟೋನ್ಮೆಂಟ್ ಆಗುವಾಗ ಅವಳ ಸಪೋರ್ಟ್ಗೆ ಯಾರೂ ಬಂದಿರಲಿಲ್ಲ. ಮೇಸ್ ಮತ್ತು ಒಲೆನಾ ತಮ್ಮ ಮಗಳಿಗೆ ಹಾಗಾಗದಿರಲಿ ಎಂದು ಫುಲ್ ಪವರ್ ಅಲ್ಲಿ ಇಲ್ಲಿಗೆ ಬಂದಿರುತ್ತಾರೆ. ಜೆಮಿ ತನ್ನ ಕುದುರೆಯನ್ನು ತೆಗೆದುಕೊಂಡು ಸೆಪ್ಟ್ ಆಫ್ ಬೇಲರ್ ಮೆಟ್ಟಿಲುಗಳನ್ನು ಹತ್ತಿ ಹೈಸ್ಪ್ಯಾರೋಗೆ ವಾರ್ನಿಂಗ್ ಕೊಡುತ್ತಾನೆ. ಲೋರಸ್ ಮತ್ತು ಮಾರ್ಜರಿಯನ್ನು ಈ ಕೂಡಲೇ ರಿಲೀಸ್ ಮಾಡಬೇಕು, ಇಲ್ಲವೆಂದರೆ ಪರಿಣಾಮ ನೆಟ್ಟಿಗಿರುವುದಿಲ್ಲವೆಂದು. ಹೈಸ್ಪ್ಯಾರೋ ಶಾಂತವಾಗಿ ಹೇಳುತ್ತಾನೆ, ಆಕ್ಚುಲಿ ಮಾರ್ಜರಿಯ ವಾಕ್ ಆಫ್ ಅಟೋನ್ಮೆಂಟ್ ಇಲ್ವೇ ಇಲ್ಲ, ನೀವು ಸುಮ್ ಸುಮ್ಮನೆ ಟೆನ್ಷನ್ ತಗೊಳ್ತಿದ್ದೀರಾ. ಮಾರ್ಜರಿ ತನ್ನ ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾಳೆ, ಅವಳನ್ನು ಕ್ಷಮಿಸಲಾಗಿದೆ, ಏಕೆಂದರೆ ಅವಳ ಗಂಡ King Tommen faith of seven ಧರ್ಮಕ್ಕೆ ಪರಿವರ್ತನೆಯಾಗಿದ್ದಾರೆ ಎಂದಾಗ ಎಲ್ಲರೂ ಶಾಕ್ ಆಗಿಬಿಡುತ್ತಾರೆ. ಗ್ರೇಟ್ ಸೆಪ್ಟ್ ಆಫ್ ಬೇಲರ್ನಿಂದ ಕಿಂಗ್ ಟೊಮೆನ್ ಆಚೆ ಬರುತ್ತಾನೆ. ಸರ್ಸಿ ಹೈಸ್ಪ್ಯಾರೋಗೆ ಸ್ವಲ್ಪ ಪವರ್ ಕೊಟ್ಟಿದ್ದಳು. ಈಗ ಕಿಂಗ್ ಟೊಮೆನ್ ತನ್ನ ಮಿನಿಸ್ಟ್ರಿ ಪವರ್ ಮತ್ತು ಕಿಂಗಿನ ಸಮಾನ ಅಧಿಕಾರ ಹೈಸ್ಪ್ಯಾರೋಗೆ ಒದಗಿಸಿರುತ್ತಾನೆ. ಮೊದಲು ಕಿಂಗ್ಸ್ ಗಾರ್ಡ್ ಮೇಲಿದ್ದಂತಹ ಬರಾಥಿಯನ್ ರಾಜವಂಶದ ಚಿಹ್ನೆ ಈಗ ಫೇತ್ ಮಿಲಿಟೆಂಟ್ಗೆ ಬದಲಾಗಿದೆ. ಕಿಂಗ್ ಟೊಮೆನ್ ಮುಂದೆ ಬಂದು ಇನ್ಮುಂದೆ ಕ್ರೌನ್ ಮತ್ತು ಫೇತ್ ಸೇರಿ ಈ ಕಿಂಗ್ಡಮ್ ಅನ್ನು ನಡೆಸುತ್ತಾರೆ, ಎಲ್ಲರೂ ಸಹಕರಿಸಬೇಕೆಂದು ಹೇಳುತ್ತಾನೆ. ಆಗ ಎಲ್ಲಾ ಬಡ ಜನರು ಫುಲ್ ಹ್ಯಾಪಿ ಆಗುತ್ತಾರೆ. ಮೇಸ್ಟೇರಲಿಗೆ ಇಲ್ಲೇನಾಯಿತೆಂದು ತಿಳಿಯುತ್ತಿಲ್ಲ. ಅದಕ್ಕೆ ಒಲೆನ ಸಿಟ್ಟಿನಿಂದ ಹೇಳುತ್ತಾಳೆ, ಹೈಸ್ಪ್ಯಾರೋ ನಮ್ಮನ್ನು ಶಕ್ತಿಯಿಂದ ಅಲ್ಲ ಯುಕ್ತಿಯಿಂದ ಸೋಲಿಸಿದ್ದಾನೆಂದು ಹೇಳುತ್ತಾಳೆ.
ನೆಕ್ಸ್ಟ್ ಸೀನ್ ಥ್ರೋನ್ ರೂಮ್ ಅಲ್ಲಿ ಕಿಂಗ್ ಟಾಮೆನ್ ಜೆಮಿಯನ್ನು ಲಾರ್ಡ್ ಕಮಾಂಡರ್ ಸ್ಥಾನದಿಂದ ಡಿಸ್ಮಿಸ್ ಮಾಡಿದ್ದಾನೆ. ಹೇಗೆ ಕಿಂಗ್ ಜಾಫ್ರಿ ಸರ್ ಬ್ಯಾರಿಸ್ಟನ್ ಸೆಲ್ಮಿಯರ್ ಅನ್ನು ತೆಗೆದುಹಾಕಿದನೋ ಹಾಗೆ ಜೆಮಿಯನ್ನು ತೆಗೆದುಹಾಕಿದ್ದಾರೆ. ಜೆಮಿಗೆ ಕಿಂಗ್ಸ್ ಗಾರ್ಡ್ ವೃತ್ತಿ ಬಿಟ್ಟು ಹೋಗಲು ಇಷ್ಟವಿಲ್ಲ, ಆದರೆ ರಾಜನ ಆಜ್ಞೆ. ಫೇತ್ ಮೇಲೆ ಅಟ್ಯಾಕ್ ಮಾಡೋದೇನು, ಕ್ರೋನ್ ಮೇಲೆ ಅಟ್ಯಾಕ್ ಮಾಡೋದೇನು ಎರಡೂ ಒಂದೇ ಎಂದು ಹೇಳಿ ಜೆಮಿಗೆ ಯಾವುದೇ ಶಿಕ್ಷೆ ವಿಧಿಸುವುದಿಲ್ಲ. ನೀವು ಮೊದಲಿನಿಂದಾನೂ ನಮ್ಮ ಮನೆತನಕ್ಕೆ ಸೇವೆ ಸಲ್ಲಿಸಿದ್ದೀರಾ, ಅದಕ್ಕಾಗಿ ನೀವು ಕಿಂಗ್ಸ್ ಲ್ಯಾಂಡಿಂಗ್ ಬಿಡಬೇಕೆಂದು ಆರ್ಡರ್ ಮಾಡುತ್ತಾನೆ. ಜೆಮಿ ಅದೇ ಬೇಜಾರಿನಿಂದ ಸರ್ಸಿಯ ಜೊತೆ ಮಾತನಾಡುತ್ತಿರುತ್ತಾನೆ. ತನಗೆ ಕಿಂಗ್ಸ್ ಲ್ಯಾಂಡಿಂಗ್ ಬಿಟ್ಟು ಹೋಗೋಕೆ ಮನಸ್ಸು ಬರ್ತಾ ಇಲ್ಲವೆಂದು ಹೇಳಿದಾಗ ಸರ್ಸಿ ಜೆಮಿಗೆ ತಿಳಿಸಿ ಹೇಳುತ್ತಾಳೆ, ನೀನೀಗ ಇಲ್ಲಿರುವುದು ಸೇಫ್ ಅಲ್ಲ. ಹೈ ಸ್ಪ್ಯಾರೋ ನಿನ್ನನ್ನು ಈಗ ಏನೇನಾದರೂ ಕೇಸ್ ಓಪನ್ ಮಾಡಿ ನಿನ್ನನ್ನು ಒಳಗಾಗಬಹುದು. ಇದರಿಂದ ನಾವು ಮತ್ತಷ್ಟು ಕುಗ್ಗುತ್ತೇವೆ. ನಾವು ಯಾರು, ನಮ್ಮ ಪವರ್ ಏನೆಂದು ತೋರಿಸಬೇಕು. ಅದಕ್ಕಾಗಿ ನೀನೀಗ ರಿವರ್ಲ್ಯಾಂಡ್ಸ್ಗೆ ಹೋಗು. ಬ್ಲ್ಯಾಕ್ ಫಿಶ್ ರಿವರ್ ಕ್ಯಾಸಲ್ ಅನ್ನು ಹಿಡಿದಿಟ್ಟುಕೊಂಡಿದ್ದಾನೆ, ಅದನ್ನು ರಿಲೀಸ್ ಮಾಡಿಸು. ನೀನಿಲ್ಲೇ ಇದ್ದರೆ ಏನೂ ಸಾಧಿಸುವುದಕ್ಕಾಗಲ್ಲ ಎಂದು ಹೇಳುತ್ತಾಳೆ. ದೋತ್ರಾಕಿಸಿಯಲ್ಲಿ ಡಿನೇರಿಯಸ್ ತನ್ನ ಎಲ್ಲಾ ಖಲಾಸರ ಜೊತೆಗೂಡಿ ಮೆರಿನ್ ಕಡೆಗೆ ಪ್ರಯಾಣ ಬೆಳೆಸುತ್ತಿದ್ದಾಳೆ. ಡಾರಿಯೋ ಡಿನೇರಿಯಸ್ಗೆ ಕೇಳುತ್ತಾನೆ, ನೀನೀಗ ಈ ಎಲ್ಲಾ ದೋತ್ರಾಕಿ ಸೈನ್ಯವನ್ನು ಪಡೆದುಕೊಂಡಿದ್ದೀಯಾ, ಏನಿನ ನೆಕ್ಸ್ಟ್ ಪ್ಲಾನ್ ಎಂದು ಕೇಳಿದಾಗ ಡಿನೇರಿಯಸ್ ಹೇಳುತ್ತಾಳೆ, ನಾನು ಇವರೆಲ್ಲರನ್ನು ಕರೆದುಕೊಂಡು ನ್ಯಾರೋ ಸಿ ಕ್ರಾಸ್ ಮಾಡಿ ನನ್ನ ಮನೆನ ಮರಳಿ ಪಡೆಯುತ್ತೇನೆಂದು ಹೇಳಿದಾಗ ಡಾರಿಯೋಗೆ ಈ ದೊತ್ರಾಕಿ ಜನ ಸಮುದ್ರ ದಾಟಿ ಬರುತ್ತಾರಾ ಎಂಬುದೇ ಡೌಟ್. ಸ್ವಲ್ಪ ಹೊತ್ತಲ್ಲಿ ಡಿನೇರಿಯಸ್ಗೆ ಇಲ್ಲೇನೋ ಕಾಣಿಸುತ್ತದೆ. ಡಿನೇರಿಯಸ್ ಒಬ್ಬಳೇ ತಾನಲ್ಲಿಗೆ ಹೋಗಿ ಬರುತ್ತೇನೆ, ನೀವು ಇಲ್ಲೇ ಇರಿ ಎಂದು ಹೇಳಿ ಸ್ವಲ್ಪ ಹೊತ್ತಾದ್ಮೇಲೆ ಮರಳಿ ಬರುತ್ತಾಳೆ ಡ್ರೋಗಾನ್ ಜೊತೆ. ಡ್ರೋಗಾನ್ ಇಲ್ಲೇ ಬೆಟ್ಟಗುಡ್ಡಗಳ ಮೇಲೆ ಮಲಗಿದ್ದನ್ನು ಡಿನೇರಿಯಸ್ ಅರಿತುಕೊಂಡಿರುತ್ತಾಳೆ. ಡಿನೇರಿಯಸ್ ಡ್ರೋಗಾನ್ ಮೇಲೆ ಕುಳಿತು ಎಲ್ಲಾ ಖಲಾಸರರಿಗೆ ಹೇಳುತ್ತಾಳೆ, ಪ್ರತಿಯೊಬ್ಬ ಖಾಲ್ ಮೂರು ಜನ ಬ್ಲಡ್ ರೈಡರ್ಸ್ ಅನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ, ಆದರೆ ನಾನು ಖಾಲಲ್ಲ, ನಾನು ನಿಮ್ಮೆಲ್ಲರನ್ನೂ ನನ್ನ ಬ್ಲಡ್ ರೈಡರ್ಸ್ ಅನ್ನಾಗಿ ಸ್ವೀಕರಿಸುತ್ತೇನೆಂದಾಗ ಎಲ್ಲಾ ಖಲಾಸರರು ಕ್ಯಾಕಿ ಹೊಡೆದು ಸಂತೋಷ ಪಡುತ್ತಾರೆ. ಡಿನೇರಿಯಸ್ ಇವರಿಗೆಲ್ಲರಿಗೂ ಕೇಳುತ್ತಾಳೆ, ನೀವೆಲ್ಲರೂ ನನ್ನ ಜೊತೆ ನ್ಯಾರೋಸಿ ಕ್ರಾಸ್ ಮಾಡಿ ಅಲ್ಲಿರುವ ನನ್ನ ಶತ್ರುಗಳನ್ನು ಸೋಲಿಸಿ ನನ್ನ ಅರಮನೆಯನ್ನು ಮರಳಿ ಹಿಂಪಡೆಯಲು ಸಹಾಯ ಮಾಡುವೀರಾ ಎಂದಾಗ ಎಲ್ಲಾ ಖಲಾಸರುಗಳು ಹ್ಞೂ ಆಯ್ತು, ನೀವು ಹೇಳಿದ್ದು ಎಲ್ಲ ಮಾಡ್ತೀವಿ ಎಂದು ಜೋರ್ ಜೋರಾಗಿ ಹೇಳುತ್ತಾರೆ. ಅಂದರೆ ಇಲ್ಲಿ ಡಾರಿಯೋನ ಡೌಟ್ ಕ್ಲಿಯರ್ ಆಗುತ್ತದೆ. ಇಲ್ಲಿಗೆ ಮುಕ್ತಾಯವಾಗುತ್ತದೆ Game of Thrones season six episode number six. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.